ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Education ಚಾನೆಲ್ಗೆ ಅತ್ಯಂತ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತಿ. ಫ್ರೆಂಡ್ಸ್, ಈ ಹಿಂದಿನ ತರಗತಿಯಲ್ಲಿ KSET ನೆಟ್ಗೆ ಸಂಬಂಧಪಟ್ಟಂತೆ ಒಂದಿಷ್ಟು ನಿರೀಕ್ಷಿತ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡ್ತಾ ಬಂದ್ವಿ. ಸೊ ಅದರ ಮುಂದುವರೆದ ಭಾಗವಾಗಿ ಇವತ್ತಿನ ಸೆಷನ್ನಲ್ಲಿ ಒಂದಿಷ್ಟು ವಿಚಾರಧಾರೆಗಳನ್ನು ತಿಳ್ಕೊತಾ ಹೋಗೋಣ. ಸೊ ಆ್ಯಸ್ ಯೂಶುವಲ್ ಈ ಹಿಂದಿನ ತರಗತಿಯಲ್ಲಿ ಹೇಳದಂತೆ ಉಜ್ವಲ ಭವಿಷ್ಯಕ್ಕಾಗಿ ಕನ್ನಡ ಸಾಹಿತ್ಯ ಈ ಒಂದು ಬಳಗದ ಸಂಸ್ಥಾಪಕರಾದಂಥ ಚನ್ನಬಸವ ತುಂಗಭದ್ರಾ ಅವ್ರ ಸರ್ ರಚನೆ ಮಾಡಿದಂಥ ಪ್ರಶ್ನೋತ್ತರಗಳನ್ನು ನಾವು ಚರ್ಚೆ ಮಾಡ್ತಾ ಬಂದ್ವಿ. ಸೊ ಅವರ ಬಳಗಕ್ಕೆ ಸೇರೋದ್ರಿಂದ ನೀವು ಇನ್ನಷ್ಟು ವಿಷಯಗಳನ್ನ ತಿಳ್ಕೊಬೋದು. ಸೊ ಈ ಹಿಂದಿನ ಒಂದು ತರಗತಿಯಲ್ಲಿ 20 ಪ್ರಮುಖ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡಿದ್ವಿ. ಸೊ 21ನೇ ಪ್ರಶ್ನೆಯಿಂದ ಈ ಒಂದು ತರಗತಿ ಚರ್ಚೆಯ ಆರಂಭಿಸೋಣ. ಸೊ 21ನೇ ಪ್ರಶ್ನೆ ಏನಿದೆ ಅಂದರೆ, ಗುರು ಶೂಮೇಕರ್ ಲೇವಿ ಎಂಬ ಕವಿತೆಯ ಕರ್ತೃ ಯಾರಂತ ಕೇಳ್ತಿದ್ದಾರೆ. ಗುರು ಶೂಮೇಕರ್ ಲೇವಿ ಎಂಬ ಕವಿತೆಯ ಕರ್ತೃ ಯಾರಂದ್ರೆ ಧರಣಿದೇವಿ ಮಾಲ್ಗತ್ತಿ ಅವರು. ಧರಣಿದೇವಿ ಮಾಲ್ಗತ್ತಿ ಅವರು ಬರೆದಂತಹ ಒಂದು ಪ್ರಸಿದ್ಧವಾದಂಥ ಕವಿತೆ ಅಂತ ಹೇಳ್ಬೋದು ಗುರು ಶೋಮೇಕರ್ ಲೇವಿ. ಅದೇ ರೀತಿಯಾಗಿ ಎಲ್ಲರ ಬೆರಳಲ್ಲೂ ಅಂಟಿಕೊಂಡ ದುಃಖವೇ ಈ ಒಂದು ಕವನದ ಸಂಕಲನ ಸುಬ್ಬು ಹೊಲಿಯಾರವ್ರದ್ದು. ಎಲ್ಲರ ಬೆರಳಲ್ಲೂ ಅಂಟಿಕೊಂಡ ದುಃಖವೇ ಈ ಒಂದು ಕವನ ಸಂಕಲನದ ಕರ್ತೃ ಯಾರಂತಂದರೆ ಸುಬ್ಬು ಹೊಲಿಯಾರವರು. ಉತ್ತರಾರ್ಧ ಕೃತಿಯ ಕರ್ತೃ ಯಾರಂತ ಕೇಳ್ತಿದ್ದಾರೆ. ಉತ್ತರಾರ್ಧ ಕೃತಿಯ ಕರ್ತೃ ಯಾರಂತಂದರೆ GH Nayak ಅವರು. ಉತ್ತರಾರ್ಧ ಈ ಒಂದು ಕೃತಿಯ ಕರ್ತೃ ಯಾರಂತಂದರೆ GH Nayak ಅವರು. ಹಾಗೆ ಆರಿಫ್ ರಾಜ್ ಅವರ ಸೈತಾನ ಪ್ರವಾದಿ ಅನ್ನೋದು ಯಾವ ಪ್ರಕಾರ, ಸಾಹಿತ್ಯದ ಯಾವ ಪ್ರಕಾರ ಅಂತ ಕೇಳ್ತಿದ್ದಾರೆ. ಆರಿಫ್ ರಾಜ್ ಅವರ ಸೈತಾನನ ಪ್ರವಾದಿ ಅನ್ನೋದು ಕವನ ಸಂಕಲನವಾಗಿದೆ. ಇದೇನು ಕವನ ಸಂಕಲನ. ಅದೇ ರೀತಿಯಾಗಿ ಸಾಣೆಗಲ್ಲು ಎಂಬ ವಿಮರ್ಶಾ ಕೃತಿಯ ಲೇಖಕರು ಯಾರಂತ ಕೇಳ್ತಿದ್ದಾರೆ. ಈ ಸಾಣೆಗಲ್ಲು ಎಂಬ ವಿಮರ್ಶಾ ಕೃತಿಯನ್ನು ಬರೆದವರು ಯಾರಂತಂದರೆ H Lakshminarayana ಸ್ವಾಮಿ ಅವರದು. H Lakshminarayana ಸ್ವಾಮಿ ಬರೆದಂಥ ವಿಮರ್ಶಾ ಕೃತಿ ಹೆಸರು ಸಾಣೆಗಲ್ಲು. ಅದೇ ರೀತಿಯಾಗಿ ನಿನಗೂ ಕೂಡ ಕಳಂಕವೇ ಈ ಒಂದು ಕವನ ಸಂಕಲನದ ಲೇಖಕರು ಯಾರಂತಂದರೆ ಕುಮಾರ್ ಇಂದ್ರ ಬೆಟ್ಟವರು. ನಿನಗೂ ಕೂಡ ಕಳಂಕವೇ ಈ ಒಂದು ಕವನ ಸಂಕಲನದ ಲೇಖಕರು ಯಾರಂತಂದರೆ ಕುಮಾರ್ ಇಂದ್ರ ಬೆಟ್ಟ ಅವರು. ಮಡಚಿಟ್ಟ ಕೌದಿ ಇದು ಯಾರ ಕವನ ಸಂಕಲನ ಅಂದರೆ DB Razia ಅವರು ಬರೆದಂಥ ಒಂದು ಕವನ ಸಂಕಲನ ಮಡಚಿಟ್ಟ ಕೌದಿ. ಸೊ ನೋಡಿ, ವಿಶೇಷವಾದಂಥ ಹೆಸರುಗಳಿರ್ತವೆ, ಅವುಗಳನ್ನು ನೆನ್ಪಿಟ್ಕೋಬೇಕು. ಸಾಣೆಕಲ್ಲು ಅನ್ನೋದು ವಿಮರ್ಶಾ ಕೃತಿ ಆದರೆ ನಿನಗೂ ಕೂಡ ಕಳಂಕವೇ ಅನ್ನೋದು ಒಂದು ಕವನ ಸಂಕಲನ. ಅದೇ ರೀತಿಯಾಗಿ ಮಡಚಿಟ್ಟ ಕೌದಿ ಅನ್ನೋದು ಕೂಡ ಕವನ ಸಂಕಲನ. ಇದನ್ನು DB Razia ಅವರು ಏನು ಮಾಡ್ತಾರೆ ಅಂದರೆ ಬರೀತಾರೆ.
ಬಟವಾಡೆಯಾಗದ ರಸೀತಿ ಇದು ಯಾರ ಒಂದು ಕವನ ಸಂಕಲನ ಅಂತ ಕೇಳ್ತಿದ್ದಾರೆ. ಇದು ಕೂಡ ಲಕ್ಕೂರ್ ಆನಂದ್ ಅವರು ಬರೆದಂಥ ಒಂದು ಕವನ ಸಂಕಲನ ಬಟವಾಡಿಯಾಗದ ರಸೀತಿ. ಅದೇ ರೀತಿ ಚಹಾದ ಚೋಡಿ ಚೂಡ ಇದ್ದಂಗ ಎಂಬ ಕೃತಿ ಯಾರ್ದಂದರೆ ಡಾಕ್ಟರ್ ಸಿದ್ಧಲಿಂಗ ಪಟ್ಟಣಶೆಟ್ಟಿ. ಇದನ್ನು ಹಳೆಯ ನೆಟ್ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಚಹಾದ ಜೋಡಿ ಚೂಡ ಇದ್ದಂಗ ಎಂಬ ಒಂದು ಕೃತಿಯ ಲೇಖಕರು ಯಾರಂತ ಕೇಳಿದರು. ಸೊ ಡಾಕ್ಟರ್ ಸಿದ್ಧಲಿಂಗ ಪಟ್ಟಣಶೆಟ್ಟಿ ಅವರು ಬರೆದಂಥ ಒಂದು ಕೃತಿ. ಅದೇ ರೀತಿಯಾಗಿ ಇಲ್ಲಿ ಯಾರೂ ಮುಖ್ಯರಲ್ಲ ಈ ಒಂದು ಕೃತಿಯನ್ನು ಬರೆದವರು ಯಾರಂತಂದರೆ ರಹಮತ್ ತರೀಕೆರಿ ಅವರು. ರಹಮತ್ ತರೀಕೆರಿ ಅವರು ಬರೆದಂಥ ಒಂದು ಪ್ರಸಿದ್ಧವಾದಂಥ ಕೃತಿ ಇಲ್ಲಿ ಯಾರೂ ಮುಖ್ಯರಲ್ಲ. ಸೊ ಇದನ್ನು ಕೂಡ ಹಳೆಯ ನೆಟ್ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಇಲ್ಲಿ ಯಾರೂ ಮುಖ್ಯರಲ್ಲ ಈ ಒಂದು ಕೃತಿಯ ಲೇಖಕರು ಯಾರಂತ ಕೇಳಿದ್ದಾರೆ. ಇದಕ್ಕೆ ಉತ್ತರ ರಹಮತ್ ತರೀಕೆರಿ ಅವರು. ಅದೇ ರೀತಿಯಾಗಿ ಹಿತ್ತಲ ಜಗತ್ತು ಈ ಒಂದು ಲಲಿತ ಪ್ರಬಂಧ ಸಂಕಲನದ ಬರೆದವರು ಯಾರಂತ ಕೇಳ್ತಿದ್ದಾರೆ. ಇದು ಕೂಡ ರಹಮತ್ ತರೀಕೆರಿಯವರು ಬರೆದಂಥ ಒಂದು ಲಲಿತ ಪ್ರಬಂಧ ಸಂಕಲನ ಹಿತ್ತಲ ಜಗತ್ತು. ಅದೇ ರೀತಿಯಾಗಿ ಈಗ ಭಾರತ ಮಾತನಾಡುತ್ತಿದೆ, ಈಗ ಭಾರತ ಮಾತನಾಡುತ್ತಿದೆ ಈ ಒಂದು ಕೃತಿ ಲೇಖಕರು ಯಾರಂತಂದರೆ ದೇವನೂರು ಮಹಾದೇವಯ್ಯನವರು ಬರೆದಂಥ ಒಂದು ಕೃತಿ ಈಗ ಭಾರತ ಮಾತನಾಡುತ್ತಿದೆ. ಅದೇ ರೀತಿಯಾಗಿ ನಾನೇಕೆ ಬರೆಯುತ್ತೇನೆ ಈ ಒಂದು ಕೃತಿ ಕರ್ತೃ ಯಾರಂತಂದರೆ ಎಸ್.ಎಲ್. ಭೈರಪ್ಪನವರು. ನಾನೇಕೆ ಬರೆಯುತ್ತೇನೆ ಎಂಬ ಕೃತಿಯ ಕರ್ತೃ ಯಾರಂತಂದರೆ ಎಸ್.ಎಲ್. ಭೈರಪ್ಪನವರು. ಅದೇ ರೀತಿಯಾಗಿ ನೋವಿಗದಿದ್ದ ಕುಂಚ ಈ ಒಂದು ಜೀವನ ಚರಿತ್ರೆಯನ್ನು ಬರೆದವರು ಯಾರಂತಂದರೆ ನೇಮಿಚಂದ್ರ. ನೋವಿಗದಿದ್ದ ಕುಂಚ ಅನ್ನೋದೇದಂದರೆ ಜೀವನ ಚರಿತ್ರೆಯನ್ನು ಬರೆದವರು ಯಾರಂತಂದರೆ ನೇಮಿಚಂದ್ರ ಅವರು. ಸೊ ಅದೇ ರೀತಿಯಾಗಿ ನಾನು ಕಂಡಂತೆ ನನಗೆ ಕಂಡಷ್ಟು ಈ ಒಂದು ಅಂಕಣ ಬರಹವನ್ನು ಬರೆದವರು ಯಾರಂತ ಕೇಳ್ತಿದ್ದಾರೆ. ನಾನು ಕಂಡಂತೆ ನನಗೆ ಕಂಡಷ್ಟು ಈ ಒಂದು ಅಂಕಣ ಬರಹವನ್ನು ಬರೆದವರು ಯಾರಂತಂದರೆ ಚಂದ್ರಶೇಖರ್ ಪಾಟೀಲ್ ಅವರು. ನಾನು ಕಂಡಂತೆ ನನಗೆ ಕಂಡಷ್ಟು ನೆನ್ಪಿಟ್ಕೊಳ್ಳಿ. ಹಾಗೆ ನಾನೊಂದು ಮರವಾಗಿದ್ದರೆ, ಚಪ್ಪಲಿ ಮತ್ತು ನಾನು ಈ ಒಂದು ಕವನ ಸಂಕಲನದ ಕರ್ತೃ ಯಾರಂತಂದರೆ ಮೂಡ್ನಾಕೂಡು ಚಿನ್ನಸ್ವಾಮಿ ಅವರು. ನಾನೊಂದು ಮರವಾಗಿದ್ದರೆ, ಚಪ್ಪಲಿ ಮತ್ತು ನಾನು ಅನ್ನೋದು ಈ ಒಂದು ಎರಡೂ ಕೂಡ ಕವನ ಸಂಕಲನಗಳು. ಸೊ ಇವುಗಳನ್ನು ಬರೆದವರು ಯಾರಂತಂದರೆ ಮೂಡ್ನಾಕೂಡು ಚಿನ್ನಸ್ವಾಮಿ ಅವರು. ಹಾಗೆ ಋಗ್ವದ ಸ್ಫುರಣ, ಋಗ್ವದ ಸ್ಫುರಣ ಅನ್ನೋದು ಯಾರ ಕೃತಿ ಅಂದರೆ ಎಚ್.ಎಸ್. ವೆಂಕಟೇಶ್ ಮೂರ್ತಿ ಅವರದು. ಋಗ್ವದ ಸ್ಫುರಣ ಅನ್ನೋದು ಎಚ್.ಎಸ್. ವೆಂಕಟೇಶ್ ಅವರು ಬರೆದಂಥ ಒಂದು ಪ್ರಸಿದ್ಧವಾದಂಥ ಕೃತಿ. ನಕ್ಷಿ ನಕ್ಷತ್ರ ಎಂಬ ವಿಮರ್ಶಾ ಕೃತಿ ಯಾರ್ದಂದರೆ ಬಸವರಾಜ್ ಕಲ್ಗುಡಿ ಅವ್ರದ್ದು. ಸೊ ವಿಶೇಷವಾಗಿ ಇತ್ತೀಚಿನ ನೆಟ್ ಪ್ರಶ್ನೆ ಪತ್ರಿಕೆಯಲ್ಲಿ ಈ ಒಂದು ವಿಮರ್ಶಾ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಈ ವಿಮರ್ಶಾ ಕೃತಿಯನ್ನು ಕೇಳಿದರು. ನಕ್ಷಿ ನಕ್ಷತ್ರ ಎಂಬ ವಿಮರ್ಶಾ ಕೃತಿಯ ಕರ್ತೃ ಯಾರಂತ ಕೇಳಿದರು. ಸೊ ಬಸವರಾಜ್ ಕಲ್ಗುಡಿ ಅವರು ಬರೆದಂಥ ಒಂದು ವಿಶೇಷವಾದಂತಹ ವಿಮರ್ಶಾ ಕೃತಿಯಾಗಿದೆ. ಅದೇ ರೀತಿಯಾಗಿ ಯಾಪಿಲ್ಲು ಕೊಟ್ರ ಹೈಸ್ಕೂಲ್ಗೆ ಸೇರಿದ್ದು ಈ ಒಂದು ಕಾದಂಬರಿಗಳ ಕರ್ತೃ ಯಾರಂತ ಕೇಳಿದ್ದಾರೆ. ಸೊ ಇದು ಕುಂ ವೀರಭದ್ರಪ್ಪನವರು ಬರೆದಂತಹ ಒಂದು ವಿಶೇಷವಾದಂಥ ಕಾದಂಬರಿಗಳಂತ ಹೇಳ್ಬೋದು. ಸೊ ವೀರಭದ್ರಪ್ಪನವರು ಬರೆದಂತಹ ಕಾದಂಬರಿಗಳ ವಿಷಯನ ಇಟ್ಕೊಂಡು ಹಳೆಯ ನೆಟ್ ಪ್ರಶ್ನೆ ಪತ್ರಿಕೆಯಲ್ಲಿ ತುಂಬ ಸರಿ ಕೇಳಿದ್ದಾರೆ. ಸೊ ಅವರು ಬರೆದಂತಹ ಕಾದಂಬರಿಗಳ ಕುರಿತು ಹೆಚ್ಚಿನವನ್ನು ಅಧ್ಯಯನವನ್ನು ನೀವು ತೆಗೆದುಕೊಳ್ಬೇಕಾಗತ್ತೆ. ಸೊ ಅದೇ ರೀತಿಯಾಗಿ ಶಿವನ ಡಂಗುರ ಈ ಒಂದು ಕಾದಂಬರಿಯ ಕರ್ತೃ ಯಾರಂತ ಕೇಳ್ತಿದ್ದಾರೆ. ಸೊ ಈ ಒಂದು ಕಾದಂಬರಿಯ ಕರ್ತೃ ಯಾರಂದರೆ ಚಂದ್ರಶೇಖರ್ ಕಂಬಾರ್. ಶಿವನ ಡಂಗುರ ಈ ಒಂದು ಕಾದಂಬರಿಯ ಕರ್ತೃ ಯಾರಂತಂದರೆ ಚಂದ್ರಶೇಖರ್ ಕಂಬಾರ್. ಹಾಗೆ ಪೊರುಕೆ ಈ ಒಂದು ಪ್ರಬಂಧದ ಲೇಖಕರು ಯಾರಂತಂದರೆ ಅನಕೃ ಅವರು. ಪೊರಕೆ ಎಂಬ ಪ್ರಬಂಧವನ್ನು ಬರೆದಿದ್ದಾರೆ ಯಾರಂದರೆ ಅನಕೃ ಅವರು. ಅದೇ ರೀತಿಯಾಗಿ ಸಾವಿನ ಕೂಡ ಸರಸ ಈ ಒಂದು ಪ್ರಬಂಧವನ್ನು ಬರೆದವರು ಯಾರಂತಂದರೆ ದರಾ ಬೇಂದ್ರೆ ಅವರು. ಸಾವಿನ ಕೂಡ ಸರಸ ಈ ಒಂದು ಪ್ರಬಂಧವನ್ನು ಬರೆದವರು ಯಾರಂತಂದರೆ ದರಾ ಬೇಂದ್ರೆ ಅವರು. ಅನುದಿನದ ಅಂತರಗಂಗೆ ಈ ಒಂದು ಆತ್ಮಕಥೆ ಹೆಸರು ಯಾರ್ದಂದರೆ ಪ್ರತಿಭಾ ನಂದಕುಮಾರ್ ಅವರದು. ನೋಡಿ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ಹೆಸರನ್ನು, ಅನುದಿನದ ಅಂತರಗಂಗೆ ಈ ಒಂದು ಆತ್ಮಕಥೆ ಹೆಸರು ಯಾರ್ದಂದರೆ ಪ್ರತಿಭಾ ನಂದಕುಮಾರ್ ಅವರದು. ಅದೇ ರೀತಿಯಾಗಿ ತುಂಬಾಡಿ ರಾಮಯ್ಯ ಅವರು ಬರೆದಿದ್ದಂತಹ ದಲಿತ ಆತ್ಮಕಥೆ ಯಾವುದಂದರೆ ಮಣೆಗಾರ. ತುಂಬಾಡಿ ರಾಮಯ್ಯ ಅವರು ಬರೆದಂತಹ ಒಂದು ದಲಿತ ಆತ್ಮಕಥೆ ಯಾವುದಂದರೆ ಮಣೆಗಾರ. ಜಿ ಶಂ ಪರಮಶಿವಯ್ಯನವರು ಬರೆದಂಥ ಒಂದು ಪ್ರಬಂಧ ಸಂಕಲನ ಯಾವುದಂದರೆ ಮೇದರಗಲ್ಲು. ಮೇದರಗಲ್ಲು ಅನ್ನೋದು ಜಿ ಶಂ ಪರಮಶಿವಯ್ಯನವರು ಬರೆದಂಥ ಒಂದು ಪ್ರಬಂಧ ಸಂಕಲನ. ಅದೇ ರೀತಿಯಾಗಿ you are ಅನಂತಮೂರ್ತಿಯವರು ಬರೆದಂತಹ ಒಂದು ಆತ್ಮಕಥೆ ಹೆಸರು ಸುರುಗಿ. You are ಅನಂತಮೂರ್ತಿಯವರು ಬರೆದಂಥ ಒಂದು ಆತ್ಮಕಥೆ ಹೆಸರೇನು? ಸುರುಗಿ. ಅದೇ ರೀತಿಯಾಗಿ ಹೋರಾಟದ ಬದುಕು ಅನ್ನೋದು they Javaregowda ಅವರು ಬರೆದಂಥದ್ದು. ಈಗೇನು ಮಾಡೀರಿ ಎಂಬ ಒಂದು ಆತ್ಮಕಥೆ ಹೆಸರು ದು ಸರಸ್ವತಿಯವರದು. ಸೊ ಸ್ನೇಹಿತರೆ, ಈ ಒಂದು ಸಂಚಿಕೆಯಲ್ಲಿ ನಾವು ಒಂದಿಷ್ಟು ಪ್ರಮುಖವಾದಂಥ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡಿದ್ವಿ. ಸೊ ಒಂದನೇ ಸೆಷನ್, ಎರಡನೇ ಸೆಷನಲ್ಲಿ ಒಟ್ಟು 49 ಪ್ರಶ್ನೆಗಳನ್ನು ಚರ್ಚೆ ಮಾಡಿದ್ವಿ. ಸೊ ಇನ್ನಷ್ಟು ಹೆಚ್ಚಿನವಾದಂತಹ ಪ್ರಶ್ನೋತ್ತರಗಳನ್ನು ಮುಂದಿನ ಸಂಚಿಕೆಯಲ್ಲಿ ನಾನು ಚರ್ಚೆ ಮಾಡ್ತೇನೆ. ಸೊ ನಿಮಗೆ ಸಿರಿ ಕನ್ನಡ ಯೂಟ್ಯೂಬ್ ಚಾನಲ್ನ ತರಗತಿಗಳು ಇಷ್ಟ ಆಗ್ತಾ ಹೋದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸೊ ಪ್ರತಿ ಒಂದು ತರಗತಿಯ ಅಪ್ಡೇಟ್ಗಳಿಗಾಗಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಬೇಕಾಗತ್ತೆ. ಹಾಗೆ ನೆಟ್ KSET ಅಭ್ಯರ್ಥಿಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡೋದ್ರ ಮೂಲಕ ನಮಗೆ ಇನ್ನಷ್ಟು ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗ್ತೇನೆ. ಧನ್ಯವಾದ.